Hello Karnataka, Hindustan auto link Shimoga ವತಿಯಿಂದ ಸ್ವಾಗತ. ನೋಡ್ಬೋದು, ಇವತ್ತು ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು K A forty A six seven nine zero. ಹೌದು ಸ್ನೇಹಿತರೆ, ಇದು TATA ACE MEGA XL ಸ್ನೇಹಿತರೆ. ಇದು ವೆಹಿಕಲ್ ಬಂದ್ಬಿಟ್ಟು TATA ACE MEGA XL. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಹದಿನೇಳು ಮಾಡಲು, ಸೆಕೆಂಡ್ ಓನರ್ಶಿಪ್ಪಲ್ಲಿರುತ್ತೆ ಈ ವೆಹಿಕಲ್ಲು. ನೋಡ್ಬೋದು, ಈ ಗಾಡಿಯ ಲೆಫ್ಟ್ನ ಪ್ರೊಫೈಲ್ ಕೂಡ ನೋಡ್ಬೋದು, ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇದೆ. ಹಾಗೆ ಈ ಗಾಡಿಯ ರೈಟ್ ಪ್ರೊಫೈಲ್ ಕೂಡ ನೋಡ್ಕೋಬೋದು ನೀವು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿದೆ. ಈ ಗಾಡಿಯ ಡೀಟೇಲ್ಸು, ಈ ಗಾಡಿ ಸೆಕೆಂಡ್ ಓನರ್ಶಿಪ್ಪಲ್ಲಿರುತ್ತೆ ಮತ್ತು ಈ ಗಾಡಿಯಲ್ಲಿ ಆಲ್ original tyre ಇರುತ್ತೆ. ನೋಡ್ಬೋದು ನೀವು, ಫ್ರಂಟ್ನ radial tyre brand new tyre ಹಾಕ್ಸಿರ್ತಾರೆ. ಹಾಗೆ ಫ್ರ ರೈಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ತೀನಿ ನಿಮಗೆ, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಹುಡ್ ಹಾಕಿ ಟಾರ್ಪಲ್ ಹಾಕಿ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿ ಒಮ್ಮೆ ಪ್ಲಾಟ್ಫಾರ್ಮ್ ಕೂಡ ನೋಡ್ಬೋದು, ಲೋಡಿಂಗ್ ಕ್ರೇಟ್ ಪ್ಲಾಟ್ಫಾರ್ಮ್ ತುಂಬ ಚೆನ್ನಾಗೇ ಇರುತ್ತೆ. ಹಾಗೆ ಗಾಡಿ ಹುಡ್ಡಲ್ಲಿರುತ್ತೆ, ಫಿಕ್ಸ್ ಹುಡ್ಡಲ್ಲಿರುತ್ತೆ, ನೋಡ್ಬೋದು. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ಪ್ರೊಫೈಲ್ ಕೂಡ ನೋಡ್ಬೋದು ನೀವು. ಬ್ಯಾಕ್ ಪ್ರೊಫೈಲ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಒಮ್ಮೆ ನಿಮಗೆ ಬ್ಯಾಕ್ ಸೈಡ್ ಲೆಫ್ಟ್ ಪ್ರೊಫೈಲ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ ಟೈರ್ ಕೂಡ ನೋಡ್ಬೋದು ನೀವು. Back tyre nylon tyre, heavy tyre ಹಾಕ್ಸಿರ್ತಾರೆ. ಇದು ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಹಾಗೆ ಫ್ರಂಟ್ ಟೈರ್ ಕೂಡ ರೇಡಿಯಲ್ ಟೈರ್ ಇರುತ್ತೆ, ಇದು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಒಮ್ಮೆ ಈ ಗಾಡಿಯ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಟಾಪ್ ರೂಫ್ ಕೂಡ ನೋಡ್ಬೋದು. ಹಾಗೆ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ನೀವು. ಕ್ಯಾಬಿನ್ನ ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. ಶೋರೂಮ್ ಸೀಟ್ ಕುಷನಿಂಗ್ ಎಲ್ಲ ಇರುತ್ತೆ ವೆಹಿಕಲ್ಲು. ಹಾಗೆ ಅಂಡರ್ ಕೂಡ ನೋಡ್ಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಡೋರ್ ವೈಸರ್ ಕೂಡ ನೋಡ್ಬೋದು ನೀವು. ಒರಿಜಿನಲ್ ವೆಹಿಕಲ್ ಇರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಇರೋದಿಲ್ಲ, ಗಾಡಿ ಫುಲ್ಲಿ ಒರಿಜಿನಲ್ ಇರುತ್ತೆ. ಹಾಗೆ ಗಾಡಿ ಒಮ್ಮೆ ನಿಮಗೆ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ ಸ್ನೇಹಿತರೆ, ನೋಡ್ಬೋದು. ಒಂದು ಲಕ್ಷದ ಚಿಲ್ಲರೆ, ಒಂದು ಲಕ್ಷದ ಎರಡು ಸಾವಿರ ಓಡಿರುತ್ತೆ ಸ್ನೇಹಿತರೆ. ಇದು ಎರಡು ಸಾವಿರದ ಹದಿನೇಳು ಗಾಡಿ ಆಗಿರೋದ್ರಿಂದ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿರ್ತಾರೆ ಓನರು. ರೈಟ್ ಸೈಡ್ ಕೂಡ ನೋಡ್ಕೋಬೋದು ನೀವು, ಡೋರ್ ಪ್ಯಾಡು, ಡೋರ್ ವೈಸರ್ ಎಲ್ಲ ನೋಡ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ.
ಹಾಗೂ ಇದು ಗ- ಈಗ ಮೆಗಾ ಎಕ್ಸೆಲ್ ಗಾಡಿ ಬಂದ್ಬಿಟ್ಟು ಬ್ಲೇಡ್ ಸೆಟ್ ವೆಹಿಕಲ್ ಆಗಿರುತ್ತೆ, ಸಸ್ಪೆನ್ಷನ್ ವೆಹಿಕಲ್ ಆಗಿರೋದಿಲ್ಲ, ತುಂಬ ನೀಟ್ ಕಂಡೀಷನ್ ಇರುತ್ತೆ. ಎರಡರಿಂದ ಎರಡೂವರೆ ಟನ್ ಮಟೀರಿಯಲ್ಸ್ ಸಾಗ್ಸೋಕ್ಕೆ ಒಳ್ಳೆ ಮತ್ತು ಪಿಕಪ್ ಗಾಡಿ ಆಗಿರುತ್ತೆ ಇದು. ತುಂಬ ಯಾವುದೇ ಥರ ಫುಲ್ಲಿ ಪಿಕಪ್ ಆಗಿರೋದ್ರಿಂದ ಇದು ಯಾವುದೇ ಥರ ಅಪ್ಪು ಗಿಪ್ಪಲ್ಲೆಲ್ಲ ಮೋಷನ್ ಕಟ್ಟಾಗಲ್ಲ, ತುಂಬ ಒಳ್ಳೆ ಗಾಡಿ ಆಗಿರುತ್ತೆ. ಹಾಗೆ ಈ ಗಾಡಿಯ ಇನ್ನೊಮ್ಮೆ ಈ ಗಾಡಿಯ ಟೋಟಲ್ ಡೀಟೇಲ್ಸ್ ಹೇಳೋದಾದರೆ K forty A six seven nine zero Tata Ace Mega X L ಎರಡು ಸಾವಿರದ ಹದಿನೇಳು ಮಾಡಲು, ಸೆಕೆಂಡ್ ಓನರ್ಶಿಪ್ಪಲ್ಲಿರುತ್ತೆ. ಎಫ್ ಸಿ ಇನ್ಶೂರೆನ್ಸು ಫ್ರೆಶ್ ಇರುತ್ತೆ. ಎಫ್ ಸಿ ಎರಡು ವರ್ಷ ಇರುತ್ತೆ, ಇನ್ಶೂರೆನ್ಸ್ ಒಂದು ವರ್ಷ ಫ್ರೆಶ್ ಮಾಡಿಕೊಟ್ಟಿರ್ತಾರೆ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇರುತ್ತೆ ವೆಹಿಕಲಲ್ಲಿ. All brand new original tyre ಇರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಯಾವುದೇ ಥರ ನಾವು ಯಾವುದೇ ಗ್ರಾಮದಿಂದ ಬಂದರೂ ಕೂಡ, ಯಾವುದೇ ತಾಲೂಕು, ಯಾವುದೇ ಜಿಲ್ಲೆಯಿಂದ ಬಂದರೂ ಕೂಡ ಲೋನ್ ಮಾಡಿಸ್ಕೊಡ್ತೀವಿ. ಲೋನ್ಗೆ ಬೇಕಾದ main document Aadhaar card, PAN card, driving licence ಆಗಿರುತ್ತೆ. Aadhaar card, PAN card, driving licence ಮತ್ತು ಸಿಬಿಲ್ ಚೆನ್ನಾಗಿದ್ದಲ್ಲಿ ಆಲ್ ಓವರ್ ಕರ್ನಾಟಕ ಲೋನ್ ಮಾಡಿಸ್ಕೊಡ್ತೀವಿ. ಲೋನ್ಗೆ ಯಾವುದೇ ಥರ ತೊಂದರೆ ಇರೋದಿಲ್ಲ, ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಕಡಿಮೆ ಡೌನ್ ಪೇಮೆಂಟಲ್ಲಿ ಈ ಗಾಡಿಗೆ ಲೋನ್ ಆಗುತ್ತೆ. ಒಂದು ಲಕ್ಷ ಡೌನ್ ಪೇಮೆಂಟ್ ಇದ್ದರೆ ಈ ಗಾಡಿಗೆ ಆರಾಮಾಗಿ ಬಾಕಿದ್ದು ಲೋನ್ ಆಗುತ್ತೆ. ಈ ಗಾಡಿ ನಿಮಗೆ ನಿಮ್ಮದಾಗಿ ನೀವು ಮಾಡ್ಕೋಬೋದು. ಮತ್ತು ಈ ಗಾಡಿ all over Karnataka C C ಕಂಡೀಷನಲ್ಲಿ ಕೂಡ ಕೊಡ್ತೀವಿ. ಮತ್ತು ಈ ಗಾಡೀಲಿ ಯಾವುದೇ ಥರ ಲೋನ್ ಇರೋದಿಲ್ಲ, ಕ್ಯಾಶಲ್ಲಿ ಇರುತ್ತೆ ಲೋ ಗಾಡಿ ಇದು. ಲೋನ್ ಕೂಡ ಬೇಕಾದರೆ ಲೋನ್ ಕೂಡ ಮಾಡಿಸ್ಕೊಡ್ತೀವಿ ನಿಮಗೆ. ಮತ್ತು ಹೆಚ್ಚಿನ ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕೂಡ ಕಾಲ್ ಮಾಡಿ ನೀವು ತಿಳ್ಕೊಳ್ಬೋದು ಈ ಗಾಡಿಯ ಪೂರ್ತಿ ಡೀಟೇಲ್ಸು. ಮತ್ತು ಈ ಗಾಡಿಯ ಪ್ರೈಸ್ ಕೂಡ ನಾವು ವಿಡಿಯೋದಲ್ಲಿ ಡಿಸ್ಕ್ಲೋಸ್ ಮಾಡೋದಿಲ್ಲ, ನೀವು ಕಾಲ್ ಮಾಡಿ ಈ ಗಾಡಿಯ ಪ್ರೈಸ್ ಕೂಡ ತಿಳ್ಕೊಬೋದು. ಮತ್ತು ಈ ಗಾಡಿಯ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಸಿಟಿಯಲ್ಲಿ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗ ಸಿಟಿಗೆ ಬಂದು ಈ ಗಾಡಿಯ ಡೀಟೇಲ್ಸ್ ಕೂಡ ಪಡ್ಕೋಬೇಕಂತ ಕೇಳ್ಕೊಳ್ತೀನಿ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಯೂಟ್ಯೂಬ್ ಪೇಜ್ನ ಫಾಲೋ ಫಾಲೋ ಮಾಡಬೇಕಂತ ಕೇಳ್ಕೊಳ್ತೀನಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನೀವು ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಅಂತ ಇನ್ಸ್ಟಾಗ್ರಾಮಲ್ಲಿ ಡೈಲಿ ಅಪ್ಡೇಟ್ ಕೂಡ ಇರುತ್ತೆ. ಈ ಗಾಡಿಯ ಡೀಟೇಲ್ಸ್ ಕೂಡ ಅದರಲ್ಲಿ ಕೂಡ ಇರುತ್ತೆ. ಆ ಗಾಡಿ ಕೂಡ ನೀವು ಫಾಲೋ ಮಾಡ್ಕೊಳ್ಬೇಕಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇನ್ನು ಹೀಗೆ ಮತ್ತೊಂದು ವೆಹಿಕಲ್ನೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.